ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ವೀಣಾ ಹೂಗಾರ್. ಇವತ್ತು ಬ್ಲಡ್ ರಿಲೇಷನ್ಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಕ್ವಶನ್ಗಳನ್ನ ಚರ್ಚಿಸಾಕತ್ತೀವಿ, ಹೌದಾ? ಒಂದೇದು, ಸೀಮಾ ಹೇಳಿದಳು, ಈ ಹುಡುಗ ನನ್ನ ಅಜ್ಜನ ಪುತ್ರನ ಮಗ. ಆ ಹುಡುಗ ಸೀಮಾಳಿಗೆ ಯಾರು, ಏನಾಗ್ಬೇಕು ಅಂತ ಕೇಳಾರ. Seema said, "This boy is the son of my grandfather son. Who is the boy to Seema?" ಅಂದ್ರ ನಾವು ಸೀಮಾನ ಫಸ್ಟ್ ನೋಡ್ಬೇಕು. ಆಕಿನ ಮೇನ್ ಕ್ಯಾರೆಕ್ಟರ್ ಇದ್ರಾಗ. ಸೀಮಾಗ ಆ ಹುಡುಗ ಏನಾಗ್ಬೇಕು ಅಂತಂದ್ರ, ಆಕಿ ಹೇಳಾಳ ಸೀಮಾ, ಈ ಹುಡುಗ ನನ್ನ ಅಜ್ಜ. ಅಜ್ಜ ಅಂದ್ರ ತಂದೆಯ ಅಪ್ಪ, ಹೌದಾ? ಅಜ್ಜ, ಅಜ್ಜನ ಪುತ್ರನ ಮಗ. ಅಜ್ಜನ ಪುತ್ರ ಯಾರಾಗ್ತಾರ? ತಂದೆನೇ ಆಗ್ತಾನ, ಹೌದಾ? ಅಜ್ಜನ ಪುತ್ರ ಅಂದ್ರೆ ಯಾರು? ತಂದೆ ಆಗ್ತಾನ, ಇಲ್ಲ ಅಂದ್ರ ಚಿಕ್ಕಪ್ಪನೂ ಆಗ್ಬಹುದು. ಚಿಕ್ಕಪ್ಪ, ದೊಡ್ಡಪ್ಪ, ಹೌದಾ? ಯಾರೋ ಒಬ್ರದಾರ. ನನ್ನ ಅಜ್ಜನ ಪುತ್ರನ ಮಗ ಅಂದ್ರ ಇವ್ರು ಯಾರೋ ಒಬ್ರೊಳಗ ಒಬ್ಬರ ಮಗ ಅವ, ಹೌದಾ? ಈ ಹುಡುಗನ್ ಫೋಟೋ ತೋರಿಸ್ತಾಳ. ಆ ಹುಡುಗನ್ ಫೋಟೋ ತೋರಿಸಿ ಏನಂತ ಹೇಳ್ತಾಳ? ಇವ ನಮ್ಮ ಅಜ್ಜನ ಪುತ್ರನ ಮಗ. ಈ ಹುಡುಗ ಸೀಮಾಳಿಗೆ ಏನಾಗ್ಬೇಕು ಅಂತ ಕೇಳ್ತಾರ. ಏನಾಗ್ಬೇಕಂದ್ರ ಬ್ರದರ್ ಆಗ್ಬೇಕು, ಬ್ರದರ್, ಸಹೋದರ. ಇಲ್ಲಾಂದ್ರೆ ಈ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಳು ಇದ್ರು, ಆಪ್ಷನ್ ಒಳಗ್ ಬ್ರದರ್ ಕೊಟ್ಟಿದ್ದಿಲ್ಲ ಅಂದ್ರ ಕಜಿನ್ ಆಗ್ಬೇಕು. ಅಂದ್ರ ಸಹೋದರ ಸಂಬಂಧಿ ಅಂತಾನೆ ಕರಿತೀವಿ ಕನ್ನಡದಾಗ, ಇಂಗ್ಲಿಷ್ನಾಗ ಕಜಿನ್ ಅಂತ ಕರಿತೀವಿ, ಹೌದಾ? ಸರಿಯಾದ ಉತ್ತರ ಏನಾಗ್ಬೇಕಂದ್ರ ಕಜಿನ್ ಅಥವಾ ಬ್ರದರ್ ಆಗ್ಬೇಕು. ಎರಡನೇ ಕ್ವಶನ್ ನೋಡೋಣ. ರಾಮು ಹೇಳಿದ, ಈ ಹುಡುಗ ನನ್ನ ತಂದೆಯ ಮಾವನ ಮೊಮ್ಮಗ. ಆ ಹುಡುಗ ರಾಮುಗೆ ಏನಾಗ್ಬೇಕು ಅಂತ ಕೇಳಾರ, ಹೌದಾ? ನೋಡುಂ ಬರ್ರಿ, ಇಂಗ್ಲಿಷ್ ವರ್ಷನ್ ನೋಡೋಣ. Ram said, "This boy is the grandson of my father's uncle. Who is the boy to Ram?" ರಾಮಗ ಆ ಹುಡುಗ ಏನಾಗ್ಬೇಕು ಅಂತ ಕೇಳ. ಏನಾಗ್ಬೇಕಂದ್ರ ಫಸ್ಟ್ ಇದ್ರಾಗ ಮೇನ್ ಕ್ಯಾರೆಕ್ಟರ್ ಯಾರಂದ್ರ ರಾಮು, ಹೌದಾ? ರಾಮು ಹೇಳ್ತಾನ ಏನಂತಂದ್ರ ಒಂದ್ ಹುಡುಗನ್ ಬಗ್ಗೆ ಹೇಳ್ತಾನ. ನನ್ನ ತಂದೆಯ ಅಂದ್ರ ಇವನ ತಂದೆಯ, ಹಿಂಗ್ ಚಾರ್ಟ್ ಬಿಡಿಸ್ಕೋಬೇಕು. ತಂದೆ ಅಂದ್ರ ಯಾವಾಗ್ಲೂ ನಮ್ಕಿಂತ ಮ್ಯಾಲ, ನಮ್ಕಿಂತ ದೊಡ್ಡವ್ರು ಇರ್ತಾರಲ್ಲ, ನಮ್ಕಿಂತ ಮ್ಯಾಲ. ಮತ್ ಅಜ್ಜ ಅಂದ್ರ ತಂದೆಕಿಂತ ದೊಡ್ಡವ ಇರ್ತಾನಿಲ್ಲ, ಅಜ್ಜ ಅಂದ್ರ ಅವನ್ಕಿಂತ ಮ್ಯಾಲ. ಮಕ್ಳು ಅಂದ್ರ ಯಾವಾಗ್ಲೂ ನಮ್ಕಿಂತ ಕೆಳಗ, ಹೌದಾ? ಮಗಳೂರೇ ಆಗ್ಲಿ ಮಗಾರೇ ಆಗ್ಲಿ, ಹೌದಾ? ನಮ್ಕಿಂತ ಕೆಳಗ.
ಹೌದಾ? ತಂದಿ ಲೆವೆಲ್ ಯಾರ್ಯಾರು ಬರ್ತಾರಂದ್ರ ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ದೊಡ್ಡಮ್ಮ, ಹೌದಾ? ಅತ್ತೆ, ಮಾವ, ಅವರೆಲ್ಲ ತಂದಿ ಸಮ ಬರ್ತಾರ. ಇನ್ನ ಅಜ್ಜಿನ ಸಮ ಈ ಜನರೇಷನ್ ಯಾರು? ಅಜ್ಜಿ, ಅಜ್ಜಿನ ಸಹೋದರ, ಅಜ್ಜಿ ಸಹೋದರಿ, ಅವರೆಲ್ಲ ಈ ಜನರೇಷನ್ ಬರ್ತಾರ. ಹೌದಾ? ಯಾವಾಗ್ಲೂ ನಾವು ಚಾರ್ಟ್ ಹಾಕೊಂಡ್ವಿ ಅಂತಂದ್ರ ಇದು ಬೇಸಿಕ್ ಗೊತ್ತಿರ್ಬೇಕು. ನಾವ್ ಯಾವ ಹಾಕ ತಂದೆ ಅಂದ್ರ ಆಟೋಮೆಟಿಕ್ ಆಗಿ ಮ್ಯಾಲ್ ಹೋಗ್ಬೇಕು, ಮತ್ತ ಮಗಳು ಅಥವಾ ಮಗ ಅಂದ್ರ ಆಟೋಮೆಟಿಕ್ ಆಗಿ ಏನ್ ಮಾಡ್ಬೇಕು? ಕೆಳಗ್ ಬರ್ಬೇಕು. ಅಜ್ಜ ಅಂದ್ರ ತಂದೆಯ ಮ್ಯಾಲ್ ಹೋಗ್ಬೇಕು. ಇದು ಬೇಸಿಕ್ ಕಾನ್ಸೆಪ್ಟ್. ಇದನ್ನ ಕ್ಲಿಯರ್ ಆಗಿ ಹೇಳ್ಕೊಡ್ತೀವಿ. ನೀವು SOORYAA DEFENCE ACADEMYಯನ್ನ ಮೀಟ್ ಮಾಡಿದ್ರಿ ಅಂದ್ರ ಆಫ್ಲೈನ್ ಕೋರ್ಸ್ಗಳು ನಡೀತಾ ಇದಾವೆ, ಮತ್ತೆ ಆನ್ಲೈನ್ ಕೋರ್ಸ್ಗಳು ಸದ್ಯದಲ್ಲೇ ಲಾಂಚ್ ಆಗ್ತದ. ಅದನ್ನ ನೀವು ಪೇಡ್ ಪರ್ಚೇಸ್ ಮಾಡಿದ್ರಿ ಅಂತಂದ್ರ ಈ ಬೇಸಿಕ್ ಕಾನ್ಸೆಪ್ಟ್ ಗೊತ್ತಾಯ್ತು ಅಂದ್ರ ನೀವು ಭಾರಿ ಈಸಿಯಾಗಿ ಈ ಎಲ್ಲಾ ಕಾಂಪಿಟೇಷನ್ ಎಕ್ಸಾಮ್ ಸಂಬಂಧಪಟ್ಟಂತಹ ಪ್ರತಿಯೊಂದು ಪ್ರಶ್ನೆಗಳನ್ನ ಸುಲಿದ ಬಾಳೆಹಣ್ಣಿನಂಗ ನೀವೇನ್ ಮಾಡ್ಬೋದು, ಬಿಡಿಸ್ಬೋದು. ಈಗ ಪ್ರಶ್ನೆ ನೋಡೋಣ. ಅದು ಬೇಸಿಕ್ ಕಾನ್ಸೆಪ್ಟ್. ಅದು ಪ್ರಶ್ನೆ ನೋಡಕ್ ಹೊಂಟ್ರ ಇಲ್ಲಿ ಯಾರು ಮೇನ್ ಕ್ಯಾರೆಕ್ಟರ್? ರಾಮು. ರಾಮುಗ ಹುಡುಗನ್ನ ತೋರಿಸಿ ಏನ್ ಹೇಳ್ತಾನ, ಇವ ನನ್ನ ತಂದೆಯ, ಯಾರ್ ತಂದೆ? ರಾಮನ ತಂದೆಯ ಮಾವನ, ಮಾವ ಅಂದ್ರೆ ತಂದೆಯ ಮಾವ ಅಂದ್ರೆ ಅವನ್ಗಿಂತ ಮ್ಯಾಲ್ ಬರ್ತಾರ, ದೊಡ್ಡವ್ರು ಇರ್ತಾರಲ್ಲ, ಮಾವನ ಮೊಮ್ಮಗ. ಮಾವ ಆದ್ಮೇಲೆ ಇಲ್ಲಿ ಯಾವ್ದೋ ಕ್ಯಾರೆಕ್ಟರ್ ಬರ್ತದ, ಅವನ ಮೊಮ್ಮಗ. ಹೌದಾ? ಅಂದ್ರ ಯಾರ ಕೇಳ್ತಾರ? ಒಬ್ಬನೇ ಒಬ್ಬನೇ ಅಂತ ಬಂದ್ರ ರಾಮು ಅಂತ ಬರ್ತಿತ್ತು, ಒಬ್ಬನೇ ಓನ್ಲಿ ಏನು ಬಂದಿಲ್ಲ. ಹಂಗಾಗಿ ಏನ್ ಬರ್ತದಪ್ಪ ಅಂತಂದ್ರ ಇಲ್ಲಿ ಕಜಿನ್ ಅಂತ ಬರ್ತದ, ಸೋದರ ಸಂಬಂಧಿ, ಸಹೋದರ. ಹೌದಾ? ಇಲ್ಲ ಅಂದ್ರ ಸೋದರ ಸಂಬಂಧಿ ಅಂದ್ರ ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗ ಇದ್ದ, ಇಲ್ಲ ಅಂದ್ರ ಅವ್ರ ತಂದೆ ಮಗ ಇದ್ರಂದ್ರ ಸಹೋದರ ಆಗ್ತಾನ. ಮತ್ ಚಿಕ್ಕಪ್ಪ ದೊಡ್ಡಪ್ಪನ ಮಗ ಇದ್ದ ಅಂದ್ರ ಏನಾಗ್ತಾನ? ಕಜಿನ್ ಬ್ರದರ್ ಆಗ್ತಾನ. ಹೌದಾ? ಸೋದರ ಸಂಬಂಧಿ ಆಗ್ತಾನ. ಹೌದಾ? ಸರಿಯಾದ ಉತ್ತರ ಯಾವುದು? ಸಹೋದರ ಅಂತ ಆಗ್ತದೆ. ನೋಡ್ರಿ ನೆಕ್ಸ್ಟ್ ನೋಡ್ರಿ, ಶಿಲ್ಪಾ ಹೇಳಿದಳು. ಇದು ಏನಾಗ್ಬೇಕು? ಹೇಳಿದಳು ಆಗ್ತದೆ. ಸ್ವಲ್ಪ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಅದ. ಹೌದಾ? ಹೇಳಿದಳು, ಈ ಹುಡುಗನ ತಾಯಿ ನನ್ನ ಅಣ್ಣನ ಮಗಳು. ಹುಡುಗ ಶಿಲ್ಪಾಳಿಗೆ ಯಾರು ಅಂತ ಕೇಳಾರ. ಇಂಗ್ಲಿಷ್ ವರ್ಷನ್ ನೋಡೋಣ. Shilpa said the boy's mother is my elder brother's daughter. Who is the boy to Shilpa? ಅಂದ್ರ ಆ ಹುಡುಗ ಶಿಲ್ಪಾಳಿಗೆ ಏನಾಗ್ಬೇಕು ಅಂತ ಕೇಳ್ತಾಳ. ಹೌದಾ? ಈಗ ಮೇನ್ ಕ್ಯಾರೆಕ್ಟರ್ ಯಾರಿದ್ರಾಗ? ಶಿಲ್ಪಾ. ಶಿಲ್ಪಾ ಅಂತ ತಗೋಬೇಕು. ಹೌದಾ? ಶಿಲ್ಪಾ ಏನ್ ಹೇಳ್ತಾಳ ಅಂದ್ರ ಈ ಹುಡುಗನ ತಾಯಿ, ಒಬ್ಬ ಹುಡುಗದನ್ನ, ಈ ಹುಡುಗನ ತಾಯಿ ಈಕಿಗೆ ಏನಾಗ್ಬೇಕಂತಂದ್ರ ನನ್ನ ಅಣ್ಣನ ಮಗಳು. ಅಣ್ಣ, ಶಿಲ್ಪಾಳ ಅಣ್ಣ ಅಂದ್ರ ಸರಿಸಮ ಬರ್ತಾನ. ಅಣ್ಣ, ತಮ್ಮ, ಗಂಡ, ಮೈದ್ನ, ಹೌದಾ? ಆಮೇಲೆ ನಾದ್ನಿ ಮತ್ತೆ ಸಹೋದರಿ ಎಲ್ಲ ನಮ್ ಸಮ ಬರ್ತಾರ. ಹೌದಾ? ಈ ಜನರೇಷನ್ ಒಳಗ್ ಬರ್ತಾರ. ಅಣ್ಣ ಅಂದ್ರ ಬಾಜು ಬರ್ಬೇಕು, ಅಣ್ಣನ ಮಗಳು ಅಂತಂದ್ರ ಅವ್ನ್ ಕೆಳಗ್ ಬರ್ಬೇಕು. ಮಗಳ ಮಗ, ಮಗಳ ಮಗ ಈ ಶಿಲ್ಪಾಳಿಗೆ ಏನಾಗ್ಬೇಕಂತ ಕೇಳಾರ. ಏನಾಗ್ಬೇಕಪ್ಪ ಅಂತಂದ್ರ ಅಣ್ಣನ ಮೊಮ್ಮಗ ಅಂತಂದ್ರ ಈಕಿಗೂ ಏನಾಗ್ಬೇಕು? ಮೊಮ್ಮಗ ಆಗ್ಬೇಕು. ಏನಾಗ್ಬೇಕು?
ಮೊಮ್ಮಗ ಅಂದ್ರ ಗ್ರ್ಯಾಂಡ್ ಸನ್ ಅಂತ ಕರಿತೀವಿ ಇಂಗ್ಲಿಷ್ನಾಗ. ಏನಂತ ಕರಿತೀವಿ? ಗ್ರ್ಯಾಂಡ್ ಸನ್. ಗ್ರ್ಯಾಂಡ್ ಸನ್ ಇದರ ಸರಿಯಾದಂತಹ ಉತ್ತರ. ಹೌದಾ? ನೆಕ್ಸ್ಟ್ ನೋಡೋಣ. ಅಜಯ್ ಹೇಳಿದ, ನನ್ನ ತಂದೆಯ ಏಕೈಕ ಮಗಳ ಮಗು ಈ ಹುಡುಗ. ಹುಡುಗನ ಬಗ್ಗೆ ಹೇಳತಾನ ಅಜಯ್. ಏನಂದ್ರ ನನ್ನ ತಂದೆಯ ಒಬ್ಬಳೇ ಮಗಳ ಮಗ ಇವ. ಈ ಹುಡುಗ ಅಜಯನಿಗೆ ಏನಾಗ್ಬೇಕು ಅದ್ ಕೇಳಾರ. ಏನಾಗ್ಬೇಕು ಕಮೆಂಟ್ ಮಾಡ್ರಿ. ಹೌದಾ? ಕಮೆಂಟ್ ಬಾಕ್ಸ್ನಾಗ ಪಟ್ ಅಂತ ಏನಾಗ್ಬೇಕು ನೋಡ್ರಿ, ಕಮೆಂಟ್ ಮಾಡ್ರಿ. ಇಲ್ಲಿ ಮೇನ್ ಕ್ಯಾರೆಕ್ಟರ್ ಯಾರಪ್ಪ ಅಂದ್ರ ಅಜಯ್. ಅಜಯ ನನ್ನ ತಂದೆ, ಅಜಯ್ನ ತಂದೆ, ಅಜಯ್ನ ಹೇಳಾತನ ನನ್ನ ತಂದೆ ಅಂತ. ಅಜಯ್ನ ತಂದೆಯ ಏಕೈಕ ಮಗಳು. ತಂದೆಯ ಮಗಳು ಅಂದ್ರೆ ಇವಂಗ ಏನಾಗ್ತಾಳ? ಸಿಸ್ಟರ್ ಆಗ್ತಾಳ. ಹೌದಾ? ಸಿಸ್ಟರ್ ಅಂದ್ರೆ ಎಲ್ಲಿ ಬರ್ತಾಳ? ನಮ್ ಬಾಜುಕೆ ಬರ್ತಾಳ. ಹೌದಾ? ತಂದೆಯ ಮಗಳ ಮಗು ಯಾರದಾರಮ್ಮ? ಹುಡುಗದ, ಹುಡುಗಲ್ಲ. ಈ ಅಜಯ್ಗ ಈ ಮಗು ಏನಾಗ್ಬೇಕಂತ ಕೇಳಾರ. ಏನಾಗ್ಬೇಕು? ಅಳಿಯ ಆಗ್ಬೇಕು. ಸಿಸ್ಟರ್ಗ ಮಗ ಏನಾಗ್ತಾನೆ? ಅಳಿಯ ಆಗ್ತಾನಿಲ್ಲ? ಹೌದಾ? ಅಳಿಯ ಅಥವಾ ನೇಫ್ಯೂ ಆಗ್ಬೇಕು. ಇಂಗ್ಲಿಷ್ನಾಗ ಏನಂತ ಕರಿತೀವಿ? ನೇಫ್ಯೂ ಅಂತ ಕರಿತೀವಿ. ಹೌದಾ? ಅರ್ಥ ಆತ ಅನ್ಕೋತೀನಿ. ನೋಡ್ರಿ, ಸುನೀಲಾ ಹೇಳಿದ, ನನ್ನ ತಾಯಿ ಈ ಹುಡುಗನ ಅಜ್ಜಿ. ಹುಡುಗ ಸುನೀಲಾಳಿಗೆ ಏನಾಗ್ಬೇಕು? ಏನಾಗ್ಬೇಕು ಅಂತ ಕೇಳುದೆ ಯಾರು ಅಂತ ಕೇಳಾರ. ಇಂಗ್ಲಿಷ್ ವರ್ಷನ್ ನೋಡೋಣ. Sunila said, my mother is this boy's grandmother. Who is the boy to Sunila? ಅಂದ್ರ ಇಲ್ಲಿ ಮೇನ್ ಕ್ಯಾರೆಕ್ಟರ್ ಯಾವ್ದಪ್ಪ ಅಂದ್ರ ಸುನೀಲಾ. ಸುನೀಲಾಳಿಗೆ ಆ ಹುಡುಗ ಏನಾಗ್ಬೇಕಂತ ಕೇಳಾರ. ನನ್ನ ತಾಯಿ. ಸುನೀಲಾ ಹೇಳತನ ಏನು? ನನ್ನ ತಾಯಿ, ಸುನೀಲಾಳ ತಾಯಿ ಈ ಹುಡುಗನ ಅಜ್ಜಿ. ಈ ಹುಡುಗ ಅದಲ್ಲ, ಅದರ ಅಜ್ಜಿ. ಇವನ್ ಮಗಾರೇ ಆಗ್ಬಹುದು ಒಂದು, ಇವನ ಸಹೋದರ ಸಹೋದರಿ ಅವ್ರ ಮಗಾರೇ ಆಗ್ಬಹುದು. ಹೌದಾ? ಮಗ, ಇವ್ರ ಅಜ್ಜಿ ಯಾರು? ಇವ್ರ ತಾಯಿ. ಹಂಗಂದ್ರ ಸುನೀಲಾಳಿಗೆ ಈ ಹುಡುಗ ಏನಾಗ್ಬೇಕಂತ ಕೇಳಾರ. ಹೌದಾ? ಮಗ ಆಗ್ಬೇಕು. ಏನಾಗ್ಬೇಕು? ಮಗನೇ ಆಗ್ಬೇಕು. ಹೌದಾ? ಸನ್ ಆಗ್ಬೇಕು. ಅಂದ್ರ ನಮ್ಮ ಅವನ ಮೊಮ್ಮಗ ಅಂದಂಗ. ವಿಜಯ್ ಹೇಳಿದ, ನನ್ನ ಮುತ್ತಜ್ಜನ ತಮ್ಮನ ಮೊಮ್ಮಗಳು ಈ ಹುಡುಗಿ, ಹೌದಾ? ಆ ಹುಡುಗಿ ವಿಜಯನಿಗೆ ಏನಾಗ್ಬೇಕು ಅಥವಾ ಯಾರು? ಇಂಗ್ಲಿಷ್ ವರ್ಷನ್ನಾಗ ನೋಡ್ಬೇಕಂದ್ರ Vijay said, "This girl is the granddaughter of my great grandfather's brother. Who is girl to Vijay? ಹೌದಾ? ಈ ಹುಡುಗಿ ವಿಜಯ್ ಏನಾಗ್ಬೇಕು ಅಂತ ಕೇಳಾರ. ಇದ್ರಾಗ ಮೇನ್ ಕ್ಯಾರೆಕ್ಟರ್ ಯಾರು? ವಿಜಯ್. ಹೌದಾ? ವಿಜಯ ನನ್ನ ಮುತ್ತಜ್ಜನ, ಯಾರ ಮುತ್ತಜ್ಜ? ವಿಜಯನ ತಂದೆ ಬರ್ತಾನ. ತಂದೆ ಆದ್ಮೇಲೆ ಅಜ್ಜ ಬರ್ತಾನ. ಅಜ್ಜನ ತಂದೆ ಮುತ್ತಜ್ಜ. ಮುತ್ತಜ್ಜನ ತಮ್ಮನ, ಇವ್ರ ತಮ್ಮ, ಮುತ್ತಜ್ಜನ ತಮ್ಮನ ಮೊಮ್ಮಗಳು. ಇವ್ರ ತಮ್ಮನ ಮೊಮ್ಮಗ ಅಂದ್ರ ಇವನು ಅಜ್ಜ ಆಗ್ಬೇಕು. ತಮ್ಮನ ಮಗ ಅಜ್ಜ ಆಗ್ಬೇಕು. ತಮ್ಮನ ಮೊಮ್ಮಗಳಕ್ಕಿ. ಮೊಮ್ಮಗಳು, ಹೌದಾ? ತಮ್ಮನ ಮೊಮ್ಮಗಳು ತಂದೆಗೆ ಏನಾಗ್ಬೇಕಂದ್ರ ಸಹೋದರಿ ಆಗ್ಬೇಕು, ಹೌದಾ? ಇಲ್ಲಿ ನೋಡ್ರಿ, ಅಜ್ಜನ ತಮ್ಮ, ಈ ಅಜ್ಜಿಗೆ ಇವ ಚಿಕ್ಕಪ್ಪ ಆಗ್ಬೇಕು, ಹೌದಾ? ಇವ್ರಿಬ್ರು ಅಣ್ಣ ತಮ್ಮ ಆಗ್ಬೇಕು, ಹೌದಾ? ತಂದೆಗೆ ಈಕಿ ಏನಾಗ್ತಾಳ ಅಂದ್ರ ಸಹೋದರಿ ಆಗ್ತಾಳ. ಆ ಹುಡುಗಿ ವಿಜಯನಿಗೆ ಏನಾಗ್ಬೇಕಂತ ಕೇಳಾರ. ಏನಾಗ್ಬೇಕಕ್ಕಿ? ಅತ್ತೆ ಆಗ್ಬೇಕು. ಇಂಗ್ಲಿಷ್ನಾಗ ಆಂಟ್ ಅಂತ ಕರಿತೀವಿ. ಏನಂತ ಕರಿತೀವಿ? ಅತ್ತೆಗೂ ಆಂಟೆ ಅಂತೀವಿ, ಚಿಕ್ಕಮ್ಮನ್ಗೂ ಆಂಟೆ ಅಂತ ಕರಿತೀವಿ, ಹೌದಾ? ಈಗ ಅತ್ತೆ ಮಗುಗೂ ಕಜಿನ್ ಅಂತ ಕರಿತೀವಿ, ಸಹೋದರಿ ಮಗುಗೂ ಕಜಿನ್ ಅಂತಾನೆ ಕರಿತೀವಿ. ಈ ಕ್ವಶನ್ ನೋಡುನು. ಈ ಹುಡುಗ ನನ್ನ ಅಜ್ಜಿ ಅಜ್ಜಿಯ ತಂಗಿಯ ಮೊಮ್ಮಗ. ಹುಡುಗ ಕೃತಿಗೆ ಏನಾಗ್ಬೇಕು, ಯಾರು? ಇಂಗ್ಲಿಷ್ ವರ್ಷನ್ ನಾವು ನೋಡುನು. Kruti said, "This boy is the grandson of my grandmother's sister. Who is the boy to Keerthi?" ಹೌದಾ? ಈ ಕ್ವಶನ್ ಅನ್ನ ನೋಡ್ರಿ, ಒಂದ್ ನಿಮಿಷ ಕೊಡ್ತೀನಿ, ಮಾಡ್ರಿ. ಹೌದಾ? ನಮ್ದು SOORYAA DEFENCE ACADEMY ಅಂತ ಆಫ್ಲೈನ್ ಮತ್ತು ಆನ್ಲೈನ್ ಕೋರ್ಸುಗಳು ಸ್ಟಾರ್ಟ್ ಆಗ್ಯಾವು. ಆಮೇಲೆ ನಮ್ಮಲ್ಲಿ ಏನಪ್ಪಾ ಅಂದ್ರೆ physical specialities, physical own ground ಅದ, ನಮ್ಮದೇ ಆದ ಸ್ವಂತ ಮೈದಾನ ಹೊಂದಿರೋದ್ರಿಂದ ಇಲ್ಲಿ ಆರೋಗ್ಯಕರವಾದ ಊಟ, ವಸತಿ ವ್ಯವಸ್ಥೆ, ಆಮೇಲೆ SSC GD ಬ್ಯಾಚ್ಗಳು. ಹೀಗೆ ಒಂದು ವಾರನಾಗ ಬಂದ್ರಿ ಅಂದ್ರೆ ಬಿಗ್ ಆಫರ್ ಅದ. ಆಫರ್ ಬೇಕು ಅಂದ್ರೆ ನೀವು ಈ ಕೆಳಗೆ ಕೊಟ್ಟಿವಲ್ಲ ಫೋನ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಅಡ್ಮಿಷನ್ ಮಾಡಿಸ್ಕೊಂಡ್ರಿ ಅಂದ್ರೆ ಬಂಪರ್ ಅದ, ತಪ್ಪದೆ ಮಾಡ್ರಿ. ಆಮೇಲೆ ಈ ವಿಡಿಯೋನ ಏನಪ್ಪಾ ಅಂದ್ರೆ ಲೈಕ್, ಸಬ್ಸ್ಕ್ರೈಬ್, ಆಮೇಲೆ ಕಮೆಂಟ್ ಮಾಡೋದನ್ನ ಮರಿಬ್ಯಾಡ್ರಿ. ಇಲ್ಲಿ ನೋಡ್ರಿ, ಇದನ್ನ ಕಮೆಂಟ್ ಮಾಡ್ತೀರಿ ಮಾಡಿರಿ ಅಂತ ಅನ್ಕೋತೀನಿ, ಹೌದಾ? ಇದ್ರಾಗ ಮೇನ್ ಕ್ಯಾರೆಕ್ಟರ್ ಯಾವ್ದಪ್ಪ ಅಂದ್ರ ಕೃತಿ. ಯಾವುದು? ಕೃತಿ. ಕೃತಿ ಹೇಳಿದಳು, ಈ ಹುಡುಗ ನನ್ನ ಅಜ್ಜಿಯ ತಂಗಿಯ ಮೊಮ್ಮಗ. ಕೃತಿ ಅಜ್ಜಿ ಅಂದ್ರ ತಂದೆಯ ತಾಯಿ ಅಥವಾ ತಾಯಿಯ ತಾಯಿ ಅಂತಾನೂ ಆಗಬಹುದು. ಅಜ್ಜಿಯ ತಂಗಿ, ಅಜ್ಜಿಯ ತಂಗಿಗೆ ಮತ್ತೇನಾಗಬೇಕು? ಅಜ್ಜಿನೇ ಆಗ್ಬೇಕು. ತಂಗಿಯ ಮೊಮ್ಮಗ, ಹೌದಾ? ಇಲ್ಲಿ ಈ ತಂದೆ ಜನ್ರೇಷನ್ ಅವ್ರು ಯಾರೇ ಬರ್ತಾರೆ, ಹೌದಾ? ತಂಗಿಯ ಮೊಮ್ಮಗ. ಈಗೀಗ ಏನಾಗ್ಬೇಕು ಅಂತ ಕೇಳಾರ, ಏನಾಗ್ಬೇಕಂದ್ರ ಸಹೋದರ ಸಂಬಂಧಿ ಆಗ್ಬೇಕು. ಇಲ್ಲಾಂದ್ರೆ ಇಂಗ್ಲಿಷ್ನಾಗ ಕಜಿನ್ ಆಗ್ಬೇಕು. ಏನಾಗ್ಬೇಕು? ಕಜಿನ್ ಅಂತ ಬರ್ತದೆ. ಬಾನು ಹೇಳಿದಳು, ಈ ಹುಡುಗ ನನ್ನ ತಾಯಿಯ ತಮ್ಮನ ಮೊಮ್ಮಗ. ಹುಡುಗ ಬಾನುಗೆ ಏನಾಗ್ಬೇಕು ಅಂತ ಕೇಳ್ಯಾರ. Banu said, this boy is the grandson of my mother's brother who is the boy to Banu. ಹೌದಾ? ಇದ್ರ ಮೇನ್ ಕ್ಯಾರೆಕ್ಟರ್ ಯಾವ್ದಪ್ಪ ಅಂತಂದ್ರ ಬಾನು. ಈ ಹುಡುಗ ನನ್ನ ತಾಯಿಯ ತಮ್ಮನ, ತಾಯಿ ತಮ್ಮಂದ್ರೆ ಇವಂಗ ಏನಾಗ್ಬೇಕು? ಸೋದರ ಮಾವ ಆಗ್ಬೇಕು. ಮಾವನ ಮೊಮ್ಮಗ. ಇಲ್ಲಿ ಇವ್ರ ಮಕ್ಳು ಇರ್ತಾರ, ಇವನ್ ಮೊಮ್ಮಗ ಅವ, ಹೌದಾ? ಈ ಹುಡುಗ ಬಾನುಗೆ ಏನಾಗ್ಬೇಕು ಅಂತ ಕೇಳಾರ. ಏನಾಗ್ಬೇಕು ಅಂದ್ರ ಮೊಮ್ಮಗ ಆಗ್ಬೇಕು. ಸಾರಿ ಸಾರಿ, ಮಗ ಆಗ್ಬೇಕು, ಮಗ.
ಮಗ ಅಥವಾ ಅಳಿಯ. ಆಪ್ಷನ್ನಾಗ ಯಾವ್ದು ಇರ್ತದ? ಮಗ ಅಂದ್ರ ಮಗ ಹಾಕ್ಬೇಕು, ಅಳಿಯ ಅಂದ್ರ ಅಳಿಯ ಹಾಕ್ಬೇಕು. ನೆಫ್ಯೂ ಅಂತ ಇರ್ತದ, ಅದಕ್ ಹಾಕ್ಬೇಕಳ ಅಳಿಯ ಅಂದ್ರ. ಮಗ ಅಂತಂದ್ರ ತಮ್ಮನ ಮಗನ ಮಗ ಅಂತಂದ್ರ ಅಳಿಯ ಆಗ್ತಾನ, ಅಳಿಯ. ಹೌದಾ? ಅಳಿಯ ಆಗ್ತಾನ. ನೆಕ್ಸ್ಟ್ ನೋಡ್ರಿ, ಮೋಹಿತ್ ಹೇಳಿದ, ನನ್ನ ತಾಯಿ ಈ ಹುಡುಗನ ಅಜ್ಜಿ. ಹುಡುಗ ಮೋಹಿತ್ನಿಗೆ ಏನಾಗ್ಬೇಕು? Mohit said the mother is this boy's grandmother. Who is the boy of Mohit ಅಂತ ಕೇಳ. ಹೌದಾ? ಇಲ್ಲಿ ಮೇನ್ ಕ್ಯಾರೆಕ್ಟರ್ ಯಾವುದು? ಮೋಹಿತ್. ಮೋಹಿತ್ ಹೇಳಿದ ನನ್ನ ತಾಯಿ, ಯಾರ ತಾಯಿ? ಮೋಹಿತನ ತಾಯಿ ಈ ಹುಡುಗನ ಅಜ್ಜಿ. ಈ ಹುಡುಗನ ಅಜ್ಜಿ ಅಂದ್ರೆ ಇವನ್ ಜನರೇಷನ್ ಒಬ್ರು ಬರ್ತಾರ. ಈ ಹುಡುಗ ಅದನ್ನಲ್ಲ ಇವನ ಅಜ್ಜಿ. ಒಬ್ಬನೇ ಮಗನ ಮಗ ಅಂದ್ರ ಅವನ ಮಗನೇ ಆಗ್ತಾನ. ಹೌದಾ? ಈ ಹುಡುಗ ಮೋಹಿತನಿಗೆ ಏನಾಗ್ಬೇಕು ಅಂತ ಕೇಳಾರ. ಏನಾಗ್ಬೇಕಂದ್ರ ಮಗ ಆಗ್ಬೇಕು. ಏನಾಗ್ಬೇಕು? ಮಗ ಆಗ್ಬೇಕು. ಯಾಕಂದ್ರ ಸಹೋದರನ ಮಗ, ಮೊಮ್ಮಗ ಅಂದ್ರೆ ಸಹೋದರನ ಮಗ ಅಥವಾ ಸಹೋದರಿಯ ಮಗ ಆಗ್ತಾನ. ಸಹೋದರಿಯ ಮಗ ಆದ್ರ ಅಳಿಯ ಆಗ್ತಾನ. ಸಹೋದರಿ ಸಹೋದರ ಅಂತ ಕೊಟ್ಟಿಲ್ಲ. ಹೌದಾ? ಕ್ಲಿಯರ್ ಆಗಿ ಕೊಟ್ರು ಅಂದ್ರ ಮಗಳ ಮಗ, ಮಗಳ ಮಗ ಅಂತಿತ್ತಂದ್ರ ಅಳಿಯ ಹಾಕ್ಬೇಕು, ನೆಫ್ಯೂ ಹಾಕ್ಬೇಕು. ಅಕಸ್ಮಾತ್ ಏನು ಕೊಟ್ಟಿರ್ಲಿಲ್ಲ ಅಂದ್ರ ಮಗನ ಮಗನೇ ಆಗ್ತಾನ, ಮಗ ಆಗ್ಬಿಡ್ತಾನ. ಹೌದಾ? ಅಣ್ಣನ ಮಗ, ತಮ್ಮನ ಮಗ ಇವಂಗೆ ಏನಾಗ್ತಾನ? ಮಗ ಆಗ್ತಾನ. ನೆಕ್ಸ್ಟ್ ನೋಡುನು, ಅರ್ಜುನ್ ಹೇಳಿದ ನನ್ನ ತಂದೆಯ ತಮ್ಮನ ಮಗ ಈ ಹುಡುಗ. ಹುಡುಗ ಅರ್ಜುನಿಗೆ ಏನಾಗ್ಬೇಕು? ಯಾರು? Arjun said this boy is the son of my father's brother. Who is the boy to Arjun ಅಂತ ಕೇಳ್ಯಾರ. ಹೌದಾ? ನೋಡುನು, ಇದ್ರಾಗ ಮೇನ್ ಕ್ಯಾರೆಕ್ಟರ್ ಯಾವುದು? ಕಮೆಂಟ್ ಮಾಡ್ರಿ ನೋಡೋಣ. ಅರ್ಜುನ್. ಅರ್ಜುನ್ ಹೇಳಿದ ನನ್ನ ತಂದೆ, ಯಾರ ತಂದೆ? ಅರ್ಜುನನ ತಂದೆ. ಅರ್ಜುನನ ತಂದೆಯ ತಮ್ಮನ ಮಗ. ಅರ್ಜುನ್ ತಂದೆಯ ತಮ್ಮನ ಮಗ ಇವನಿಗೆ ಏನಾಗ್ಬೇಕು? ಸಹೋದರ ಸಂಬಂಧಿ ಆಗ್ಬೇಕು.
ಸಹೋದರ ಆಗ್ಬೇಕು. ಅದಕ್ಕ ಕಜಿನ್ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಇಂಗ್ಲಿಷ್ನಾಗ ಕಜಿನ್ ಅಂತ ಕರಿತೀವಿ. ಶಿಲ್ಪಾ ಹೇಳಿದಳು. ಹೌದಾ? ಶಿಲ್ಪಾ ಏನಂತ ಹೇಳ್ತಾಳ ನೋಡ್ರು. ಈ ಹುಡುಗ ನನ್ನ ಮಾವನ ಮೊಮ್ಮಗ. ಹುಡುಗ ಶಿಲ್ಪಾಳಿಗೆ ಯಾರು? ಇಲ್ಲಿ ಮೇನ್ ಕ್ಯಾರೆಕ್ಟರ್ ಯಾವುದು? ಶಿಲ್ಪಾ. ಶಿಲ್ಪಾ ಏನ್ ಹೇಳ್ತಾಳ ಅಂದ್ರ ಹುಡುಗನ್ ಬಗ್ಗೆ ಹೇಳು ಮುಂದ ನನ್ನ ಮಾವನ ಮೊಮ್ಮಗ. ಈಕಿನ ಮಾವ ಅಂದ್ರ ಮ್ಯಾಲ್ ಬರ್ತಾರ, ಮಾವನ ಮೊಮ್ಮಗ ಅಂದ್ರ ಯಾರು ಅಂತ ಕ್ಲಿಯರ್ ಆಗಿ ಕೊಟ್ಟಿಲ್ಲ. ಶಿಲ್ಪಾನೂ ಆಗ್ಬಹುದು, ಅವ್ರ ಸೋದರ ಸಂಬಂಧಿನೂ ಆಗ್ಬಹುದು. ಮಾವನ ಮೊಮ್ಮಗ. ಮೊಮ್ಮಗ ಹುಡುಗ ಶಿಲ್ಪಾಳಿಗೆ ಏನಾಗ್ಬೇಕು? ಹೌದಾ? ಹುಡುಗ ಶಿಲ್ಪಾಳಿಗೆ ಏನಾಗ್ಬೇಕು? ಮಾವನ ಮೊಮ್ಮಗ ಈಕಿಗೆ ಏನಾಗ್ಬೇಕು ಅಂತಂದ್ರ ನೇಫ್ಯೂ ಆಗ್ಬೇಕು. ಏನಾಗ್ಬೇಕು? ನೇಫ್ಯೂ ಆಗ್ಬೇಕು, ಅಳಿಯ ಆಗ್ಬೇಕು. ಹೌದಾ? ಮಾವನ ಮೊಮ್ಮಗ ಈಕಿಗೆ ಏನಾಗ್ತಾನೆ? ಅಳಿಯ ಆಗ್ತಾನೆ. ಅಜಿತ್ ಹೇಳಿದ, ನನ್ನ ತಾಯಿ ಈ ಹುಡುಗನ ಮಾವನನ್ನು ಮದ್ವೆ ಮಾಡಿಕೊಂಡವರು. ಹುಡುಗ ಅಜಿತ್ಗೆ ಏನಾಗ್ಬೇಕು? ನೋಡ್ರಿ, ಲತಾ ಹೇಳಿದಳು, ನನ್ನ ಅಕ್ಕನ ಮಗ ಈ ಹುಡುಗ. ಲತಾನ ಅಕ್ಕನ ಮಗ. ಆ ಹುಡುಗ ಲತಾಳಿಗೆ ಏನಾಗ್ಬೇಕು ಅಂತ ಕೇಳಾರ. Lata said, this boy is my elder sister son. Who is a boy to Lata? ಹೌದಾ? ಇಲ್ಲಿ ಮೇನ್ ಕ್ಯಾರೆಕ್ಟರ್ ಯಾವುದು? ಲತಾ. ಲತಾಗ ಈ ಹುಡುಗ ಏನಾಗ್ಬೇಕಂದ್ರ ಅಕ್ಕನ ಮಗ. ಮಗ ಯಾವಾಗ್ಲೂ ಕೆಳಗ್ ಬರ್ತಾನ, ಅಕ್ಕ, ತಂಗಿ, ಸಹೋದರಿ ಎಲ್ಲ ಬಾಜು ಬರ್ತಾರತ್ ನಿಮ್ಗೆ ಆಲ್ರೆಡಿ ಹೇಳಿ. ಹಿಂಗ್ ಮ್ಯಾಪ್ ಹಾಕೊಂಡಾಗೆ ನಾವು ಈ ಕ್ವಶನ್ ಅನ್ನ ಫ್ರಾಕ್ಷನ್ ಆಫ್ ಸೆಕೆಂಡ್ ನಲ್ಲಿ ಬಿಡಿಸ್ಬೋದು. ಹೌದಾ? ಅಗ್ದಿ ಈಸಿ ಅಲ್ಲಿ. ನಾವಿಲ್ಲ ಅಂದ್ರ ಅಕ್ಕ, ಅಕ್ಕನ ಮಗ ಹಂಗ ಅನ್ಕೋತ ಕೂತ್ರ ಏನಾಗಲ್ಲ, ಕನ್ಫ್ಯೂಸ್ ಆಗ್ತದ, ನಾವು ವೇಸ್ಟ್ ಆಫ್ ಟೈಮು ಆಗ್ತದ, ಕರೆಕ್ಟ್ ಆನ್ಸರ್ ಬರಲ್ಲ. ಬಟ್ ಹಿಂಗ ನಕಾಶೆ ಹಾಕೊಂಡ್ವಿ ಅಂದ್ರ ಬೇಗನೆ ನಾವ್ ಏನ್ ಮಾಡ್ಬೋದು, ಪಟ್ ಅಂತ ಬಿಡಿಸ್ಬೋದು. ಲತಾ ಅಕ್ಕನ ಮಗ, ಈ ಹುಡುಗ ಲತಾಳಿಗೆ ಏನಾಗ್ಬೇಕು? ಲತಾಳಿಗೂ ಏನಾಗ್ಬೇಕು? ಮಗನೇ ಆಗ್ಬೇಕು. ಹೌದಾ? ಅಕ್ಕನ ಮಗ ಲತಾಳಿಗೆ ಏನಾಗ್ಬೇಕು? ಮಗನೇ ಆಗ್ಬೇಕು. ನೋಡ್ರಿ, ಲಾಸ್ಟ್ ಇದನ್ನ ಕಮೆಂಟ್ ಮಾಡಿ. ಈ ಕ್ವಶನ್ಕ ಕಮೆಂಟ್ ಅನ್ನ ತಪ್ಪದ ತಿಳಿಸ್ರಿ ಸ್ನೇಹಿತರೆ. ಹೌದಾ? Thank you, thank you to all.